ಮುಂಜಾನೆಯ ವಂದನೆಗಳು. ಅಕ್ಟೋಬರ್ 2, ಅನುದಿನದ ಪರಲೋಕ ಮನ್ನಾ, ಈ ದಿನದ ಆಹಾರ. ನಾನು ಹಿಂದಿನ ಸಂಗತಿಗಳನ್ನು ಮರೆತು ಮುಂದಿನವುಗಳನ್ನು ಹಿಡಿಯುವುದಕ್ಕೆ ಎದೆ ಬಗ್ಗಿದವನಾಗಿ ದೇವರು ಕ್ರಿಸ್ತನ ಮೂಲಕವಾಗಿ ನಮ್ಮನ್ನು ಮೇಲಕ್ಕೆ ಕರೆದು ನಮ್ಮ ಮುಂದೆ ಇಟ್ಟಿರುವಂಥ ಬಿರುದನ್ನು ಗುರಿ ಮಾಡಿಕೊಂಡು ಓಡುತ್ತಾ ಇದ್ದೇನೆ. ಫಿಲಿಪ್ಪಿಯವರಿಗೆ ಬರೆದಂಥ ಪತ್ರಿಕೆ 3:13 ಮತ್ತು 14ನೇ ವಾಕ್ಯ. ನಾವು ಇಂದಿನ ಸಂಗತಿಗಳನ್ನು ಮರೆಯುತ್ತೇವೆ, ಏಕೆಂದರೆ ಹಾಗೆ ಮಾಡುವುದು ಸರಿ. ದೇವರು ನಮಗೆ ಸ್ಪಷ್ಟವಾಗಿ ಏನು ಹೇಳಿದ್ದಾರೆ ಅಂದರೆ, ನಮ್ಮ ಎಲ್ಲ ಅಪರಿಪೂರ್ಣತೆಯನ್ನು ನನ್ನ ಬೆನ್ನೆ ಹಿಂದೆ ಹಾಕಿ ನಾನು ಮರ್ತುಬಿಟ್ಟಿದ್ದೀನಿ ಎಂಬುದಾಗಿ ಹೇಳ್ತಾರೆ. ಯಾವಾತನು ನಮ್ಮನ್ನು ಪ್ರೀತಿಸುವುದಲ್ಲದೆ ತನ್ನ ಪ್ರಾಣವನ್ನು ನಮಗೋಸ್ಕರ ಒಪ್ಪಿಸಿದನೋ ಆತನು ತೆತ್ತಂಥ ಮೌಲ್ಯ, ಇದರ ಫಲ ನಮಗೆ ಸಿಕ್ಕಿರುವುದರಿಂದ ನಮ್ಮ ಅಪರಿಪೂರ್ಣತೆಯನ್ನು ಮರೆಯುವುದಾಗಿದೆ. ನಾವು ನಮ್ಮ ಕರ್ತನನ್ನು ಪ್ರೀತಿ ಮಾಡ್ತೀವಿ ಹಾಗೂ ಆತನಲ್ಲಿ ವಿಶ್ವಾಸವಿಟ್ಟು ನಮ್ಮ ಶರೀರದಲ್ಲಿ ಹೆಚ್ಚು ಕಡಿಮೆ ಕೊರತೆ ಇದ್ದರೂ ಸಹ ನಾವು ಅಪರಿಪೂರ್ಣರಾಗಿದ್ದೇವೆ. ಆಗಿದ್ದರೂ ಸಹಿತ ಆತನ ಹೆಜ್ಜೆ ಜಾಡಿನಲ್ಲಿ ನಡೆಯಲು ನಾವು ಇಷ್ಟಪಡ್ತೇವೆ. ನಾವು ಮಾಡುವಂಥ ತಪ್ಪುಗಳನ್ನು ಮತ್ತು ವಿಫಲರಾಗುವುದನ್ನು ಲಘುವಾಗಿ ಪರಿಗಣಿಸಿ ತಕ್ಷಣವೇ ಮರೆತು ಹೋಗಬೇಕೆಂಬುದು ನಮ್ಮ ಸಲಹೆ ಅಲ್ಲ. ನಮ್ಮ ಶಕ್ತಿ ಮತ್ತು ಯೋಗ್ಯತೆಗನುಸಾರವಾಗಿ ಅವುಗಳನ್ನು ತಿದ್ದಿ ಸರಿಪಡಿಸಿಕೊಂಡು ಪ್ರತಿನಿತ್ಯವೂ ನಮ್ಮ ತಪ್ಪುಗಳಿಗೋಸ್ಕರ ನಾವು ದೇವರತ್ರ ಕ್ಷಮೆ ಕೇಳಿ ಪ್ರಾರ್ಥಿಸಿ ನಾವು ಮುಂದೆ ನಡಿಬೇಕು ಎನ್ನುವಂಥದ್ದು ಇದರ ಅರ್ಥ. ಇಂದಿನ ಸಂಗತಿಗಳು ಅಂದರೆ ನಾವು ನೀತಿವಂತರು ಎಂಬಂಥ ನಿರ್ಣಯವನ್ನು ಹೊಂದಿದಾಗ ನಾವು ಇಂದಿನ ಪಾಪಗಳನ್ನು, ತಪ್ಪುಗಳನ್ನು ತ್ಯಜಿಸಿರುವುದೇ ಆಗಿದೆ. ಆ ವಿಷಯಗಳನ್ನು ನಾವೇನು ಮಾಡಬೇಕು, ಬಿಟ್ಟುಬಿಟ್ಟಿದ್ದೀವಿ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಹಿಂದಿನ ತಪ್ಪು ಪಾಪಗಳು ಏನೇ ಇದ್ದರೂ, ನಾವು ಏನೇ ಮಾಡಿದರೂ ಅವನ್ನೆಲ್ಲ ಏನು ಮಾಡ್ಬೇಕಂತೆ ನಾವು ಮರೆತು ಬಿಡ್ಬೇಕು. ಅದು ಮುಖ್ಯವಾಗಿ ನಾವು ಪ್ರತಿಷ್ಠೆ ಯಾವಾಗ ಮಾಡಿಕೊಂಡವೋ ಅದು ಸ್ವಾರ್ಥತೆ ಮತ್ತು ಲೋಕವನ್ನು ತ್ಯಜಿಸುವುದು ಅದರಲ್ಲಿ ಸೇರಿದೆ. ಇವುಗಳನ್ನು ಮರೆಯುವುದು ಅಂದರೆ ಅವುಗಳಲ್ಲಿ ನಾವಿಟ್ಟಿರುವಂಥ ವ್ಯಾಮೋಹವನ್ನು, ಆಶಾಪಾಶಗಳನ್ನು ತ್ಯಜಿಸುವುದೇ ಅದರ ಅರ್ಥ. ಹೆಂಗೆ ಅಂದರೆ ಅವುಗಳನ್ನು ಸ್ವಾಧೀನದಲ್ಲಿಟ್ಟುಕೊಂಡು ಅವು ನಮ್ಮನ್ನು ಆಳದಂತೆ, ನಿಯಂತ್ರಣದಲ್ಲಿ ಇರಿಸಿಕೊಳ್ಳದಂತೆ ನಮ್ಮ ಹೃದಯಗಳನ್ನು ಕಠಿಣ ಮಾಡಿ ಅವುಗಳ ಪ್ರಲೋಭೆಗೆ ನಾವು ಒಳಗಾಗದಂತೆ ನೋಡಿಕೊಳ್ಳುವಂಥದ್ದು ತುಂಬ ಮುಖ್ಯ. ಆದ್ದರಿಂದ ಅವುಗಳಿಗಿರುವಂಥ ಬೆಲೆಯನ್ನು ಪರಿಗಣಿಸಿರುವುದರಿಂದ ನಮ್ಮ ನೂತನ ಮನಸ್ಸು ಮತ್ತು ಹೃದಯಕ್ಕೆ ಅತೃಪ್ತಿ ಮತ್ತು ಅಪಾಯಗಳನ್ನು ತಂದೊಡ್ಡುತ್ತದೆ. ಇದು ಆತ್ಮಿಕ ವಿಷಯಗಳಿಗಿರುವಂಥ ಹೆಚ್ಚಿನ ಬೆಲೆ ಮತ್ತು ಅದರಿಂದ ಆಗುವಂಥ ಸಂತೃಪ್ತಿ ಮತ್ತು ಸುರಕ್ಷತೆಯನ್ನು ನಾವು ಗಮನಿಸಿದರೆ, ಪರಿಗಣಿಸಿದರೆ ಅದು ನಮ್ಮ ನೂತನ ಮನಸ್ಸು ಮತ್ತು ಹೃದಯಕ್ಕೆ ಬಲವನ್ನು ಅಥವಾ ಶಕ್ತಿಯನ್ನು ಕೊಟ್ಟು ನಮ್ಮನ್ನು ನಡೆಸುವುದರಿಂದ ನಾವೇನು ಮಾಡ್ತೀವಿ, ಇಂದಿನ ವಿಷಯಗಳನ್ನು ಮರೆಯುವುದಕ್ಕೆ ಸಾಧ್ಯ ಆಗುತ್ತದೆ.
ಹೀಗಿರುವಾಗ ನಾವು ಆತ್ಮಿಕ ವಿಷಯಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ನಡೆಯುವುದರಿಂದ ಲೌಕಿಕ ವಿಷಯಗಳ ಬಗ್ಗೆ ನಮಗೆ ವ್ಯಾಮೋಹ ಇರುವುದಿಲ್ಲ. ಇದೇ ಇಂಪಾರ್ಟೆಂಟ್ ಆದಂಥ, ಮುಖ್ಯವಾಗಿರುವಂಥ, ಗಮನಿಸಬೇಕಾದಂಥ ವಿಷಯ. ಯಾವಾಗ ಲೌಕಿಕ ವಿಷಯಗಳಿಗೆ ಹೆಚ್ಚಿನ ಒತ್ತು ಗಮನವನ್ನು ನಾವು ಕೊಡ್ತೀವೋ ಆಗ ನಾವು ಈ ರೀತಿಯಾಗಿ ಮರೆಯೋಕ್ಕಾಗೋದಿಲ್ಲ. ಆದ್ದರಿಂದ ನಾವು ಆತ್ಮಿಕ ವಿಷಯಗಳಿಗೆ ಹೆಚ್ಚಿನ ಗಮನವನ್ನು ಕೊಡುವುದಾದರೆ ಇಂದಿನ ವಿಷಯಗಳನ್ನು ಮರೆಯಲಿಕ್ಕೆ ಸಾಧ್ಯ ಆಗುತ್ತೆ ಎಂಬುದೇ ಇದರ ವಿಷಯ ಸಾರಾಂಶ. Thank you ಎಲ್ರಿಗೂ.